ನಮಸ್ತೆ, V D K ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಮೊಳಕೆ ತಂದದ್ದು ಹುರುಳಿ. ಇದರೊಟ್ಟಿಗೆ ನಾನು ಬಸಳೆ ಹಾಕಿ ಅಂಬಟ್ಟು ಮಾಡ್ತಾ ಇದ್ದೇನೆ. ಇದು ನಮ್ಮ ಮನೆಯಲ್ಲೇ ಆದದ್ದು. ಅದೆಲ್ಲ ಹಣ್ಣಾಗ್ತಾ ಉಂಟು ಎಲೆ ಎಲ್ಲ, ಆದ್ದರಿಂದ ಎಲ್ಲ ತೆಗಿತಾ ಇದ್ದೇನೆ ನಾನು. ಮೇಲೆ ಮಾತ್ರ ಸ್ವಲ್ಪ ಹಸಿರುಂಟು, ಅದು ನೀರು ಹೋಗ್ತಾ ಇಲ್ಲ ಕೆಳಗೆ, ಇದಕ್ಕೆ ಪಾಟಿಗೆ ತೂತಿಲ್ಲ, ಅದಕ್ಕಾಗಿ ಎಲ್ಲ ತೆಗೆದಿದ್ದೇನೆ. ಅದೇ ಫುಲ್ ನಾನು ನೀರು ಹಾಕಿ ನೋಡಿದೆ ಹೋಗ್ತದಾ ಇಲ್ಲ ನೀರು ಅಂತ. ಆದರೆ ತುಂಬ ಹೊತ್ತು ಇಟ್ಟೆ ನಾನು, ಆದ್ದರಿಂದ ಇರ್ಬೋದು ಅದು ಎಲೆ ಎಲ್ಲ ಹಳದಿ ಆದದ್ದು. ಹುರುಳಿಯನ್ನು ಮೊಳಕೆ ತರಲಿಕ್ಕೆ ನೆನೆಸ್ತೇವಲ್ವ, ಆವಾಗಲೇ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅಂದರೆ ಒಮ್ಮೊಮ್ಮೆ ಕೆಳಗೆ ಮರಳು ಮಣ್ಣೆಲ್ಲ ಇರ್ತದಲ್ಲ, ಸ್ವಲ್ಪ ಕ್ಲೀನ್ ಮಾಡಿ ನಾನು ಒಂದು ಪಾತ್ರೆಯಲ್ಲಿ ಬೇಯಿಸಲಿಕ್ಕೆ ಇಡ್ತೇನೆ ಇವಾಗ. ಹಾಗೆ ಎಲ್ಲ ಚಿಕ್ಕ ಚಿಕ್ಕ ಎಲೆ ಅಲ್ವಾ, ಹಾಗೆ ನಾನು ಕಟ್ ಮಾಡಲಿಕ್ಕೆ ಹೋಗಲಿಲ್ಲ, ಹಾಗೆ ಹಾಕಿಬಿಟ್ಟೆ. ಅಲ್ಲಿ ಹಳದಿಯಾದ ದಂಟು ಎಲ್ಲ ನಾನು ಬಿಸಾಡಿದ್ದೇನೆ. ಕೈಯಿಂದ ಎಷ್ಟು ಕಟ್ ಮಾಡಲಿಕ್ಕೆ ಆಗ್ತದೆ ನೋಡಿ, ಅದನ್ನು ಮಾತ್ರ ನಾನು ಪಾತ್ರೆಗೆ ಹಾಕಿದ್ದೇನೆ. ಇದರಲ್ಲಿ ಪುನಃ ನೆಡಬೇಕು, ನೋಡಬೇಕು. ಇದು ಕುದಿ ಬರುವಾಗ ಆ ಎಲೆ ಎಲ್ಲ ಚಿಕ್ಕದಾಗ್ತದೆ, ಗೊತ್ತಾಗೋದೇ ಇಲ್ಲ, ಕಾಣೋದೇ ಇಲ್ಲ ಮತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ, ಹರಳುಪ್ಪು ಹಾಕ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿ ಬೇಯಿಸ್ಲಿಕ್ಕಿಡುವ. ಈಚೆಯಿಂದ ಅದು ಬೇಯುವಾಗ ನಾವು ಮಸಾಲೆಗೆ ರೆಡಿ ಮಾಡುವ. ಒಂದು ಕಪ್ ತೆಂಗಿನ ತುರಿ ತಗೊಂಡಿದ್ದೇನೆ. ಹಾಗೆ ಅರಸಿನ, ಟರ್ಮರಿಕ್, ಹುಳಿ, ಟ್ಯಾಮ್ರಿಂಡ್, ಇನ್ನು ಫ್ರೈ ಮಾಡಿದ್ದು ರೆಡ್ ಚಿಲ್ಲೀಸ್, ಕೆಂಪು ಮೆಣಸು, ಹುರಿದ ಕೆಂಪು ಮೆಣಸು, ಅದನ್ನು ನಾನು ಕಟ್ ಮಾಡ್ತಾ ಇದ್ದೇನೆ ಮಿಕ್ಸಿಗೆ, ಅದು ಬೇಗ ನುಣ್ಣಗಾಗಲಿ ಅಂತ ಹೇಳಿ. ಹಾಗೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಇದನ್ನು ನುಣ್ಣಗೆ ಅರಿಬೇಕು. ಆಯಿತು, ಮಸಾಲೆ ರೆಡಿ ಆಯಿತು. ನೆಕ್ಸ್ಟ್ ಇದು ಸಹ ಬೆಂದು ಬಂತು. ಇದಕ್ಕೀಗ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಸರಿ ಮಿಕ್ಸ್ ಮಾಡಿ ಸರಿ ಕುದಿ ಕೊಡಬೇಕು ಇದಕ್ಕೆ, ಸರಿ ಕುದಿ ತರಬೇಕು. ಅದು ದಂಟು ಎಲ್ಲ ಕೈಯಿಂದ ಎಷ್ಟು ಕಟ್ ಮಾಡಲಿಕ್ಕೆ ಆಗ್ತದೆ ನೋಡಿ, ಆ ದಂಟು ಮಾತ್ರ ಹಾಕಿದ್ದೇನೆ. ಉಳಿದದ್ದು ಹಳದಿಯಾಗಿದೆ, ಬೆಳೆದಿದೆ, ಅದನ್ನು ಬಿಸಾಡಿದ್ದೇನೆ. ಹಾಗೆ ಅದು ಕುದಿ ಬರುವಾಗ ಈ ಚೆಂದ ನೀರುಳ್ಳಿ ಕಟ್ ಮಾಡಿ ಸ್ವಲ್ಪ ಆ ಕುದಿ ಬರುವಾಗ ತಂದೆ ಆ ಪರಿಮಳಕ್ಕಾಗಿ ಉಳಿದದನ್ನು ಒಗ್ಗರಣೆಗೆ ರೆಡಿ ಮಾಡುವ. ಇದು ಒಗ್ಗರಣೆಗೆ ರೆಡಿ ಆಗುವಾಗ ಅದು ಮಸಾಲೆಗೆ ಕುದಿ ಬರ್ತದೆ, ಸರಿ ಕುದಿ ಬರಬೇಕು, ರುಚಿಯಾಗ್ತದೆ ಮಸಾಲೆ. ಇದು ಸ್ವಲ್ಪ ಜಾಸ್ತಿ ಆಯಿತು ಒಗ್ಗರಣೆಗೆ ನೀರುಳ್ಳಿ, ಯಾಕಂತ ಹೇಳಿದರೆ ಅದು ಮಸಾಲೆ ಉಂಟಲ್ಲ, ನೀರುಳ್ಳಿ ಜಾಸ್ತಿ ಹಾಕಿದರೆ ಸ್ವಲ್ಪ ಸಿಹಿ ಥರ ಬರ್ತದೆ, ಬಸಳೆ ಸಹ ಸಿಹಿ ಅಲ್ವಾ. ಸ್ವಲ್ಪ ಖಾರ ಜಾಸ್ತಿ ಹಾಕಿದರೂ ಹಿಡಿತದೆ ನೀವು ಒಗ್ಗರಣೆ ಸರಿ ಹಾಕಿದರೆ. ಒಗ್ಗರಣೆ ಹಾಕುವ. ನಾವು ಎಲ್ಲದಕ್ಕೂ ತೆಂಗಿನೆಣ್ಣೆಯಿಂದಲೇ ಒಗ್ಗರಣೆ ಮಾಡೋದು. ಸೂಪರ್ ಪರಿಮಳ ಬರ್ತಾ ಉಂಟು. ಹುರುಳಿ ಮತ್ತು ಬಸಳೆ ಸೂಪರ್ ಹಾಗೂ ಹೆಲ್ದಿ ಕಾಂಬಿನೇಷನ್. ಇದನ್ನು ನೋಡುವಾಗ ನಿಮಗೆ ಹೇಗೆ ಅನಿಸ್ತಿದೆ? ಒಮ್ಮೆ ಮಾಡಿ ರುಚಿ ನೋಡಬೇಕಂತ ಅನಿಸ್ತಿದೆಯಾ? ಒಮ್ಮೆ ಮಾಡಿ ಒಂದು ಕಮೆಂಟ್ ಮಾಡಿ ಆಯಿತಾ, ಹೇಗಾಗ್ತದೆ ಅಂತ ಹೇಳಿ.
ಇದಕ್ಕೆ ನಾವು ಕುಳ್ತ ಅಂಬಟ್ ಅಂತ ಹೇಳ್ತೇವೆ, ಹುರುಳಿಕಾಳಿನ ಪಲ್ಯ ಅಂಬಟ್ ಆಯಿತಾ. Thanks for watching. ಎಲ್ಲರಿಗೂ ಧನ್ಯವಾದಗಳು. ಖುಷಿಯಾಗಿರಿ, ನಗ್ನಗ್ತಾ ಇರಿ. ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡ್ತೀರಾ? Thank you, bye.